ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ನಂಜುಂಡಸ್ವಾಮಿ ಅಂತ. ನಾನು ಪಿರಿಯಾಪಟ್ಟಣ ತಾಲೂಕು ಹರದೂರು ಗ್ರಾಮದಲ್ಲಿ ಜನಿಸಿದಂಥವನು. ನಾನು ಎರಡು ಸಾವಿರದ ಎರಡು ಫೆಬ್ರವರಿ ಹನ್ನೊಂದನೇ ತಾರೀಕು ಆರ್ಮಿಗೆ ಜಾಯಿನ್ ಆಗಿ ದೇಶದ ವಿವಿಧ ಭಾಗಗಳಲ್ಲಿ ದೇಶ ಸೇವೆಯನ್ನು ಮಾಡಿ ಹದಿನೇಳು ವರ್ಷಗಳ ಕಾಲ ದೇಶ ಸೇವೆಯನ್ನು ಮಾಡಿ ನಾನು ನಿವೃತ್ತಿ ಹೊಂದಿದೆ. ಎರಡು ಸಾವಿರದ ಹದಿನೆಂಟು ಆಗಸ್ಟ್ ಮೂವತ್ತೊಂದನೇ ತಾರೀಕು ನಾನು ನಿವೃತ್ತಿ ಹೊಂದಿರ್ತೀನಿ. ಅಲ್ಲಿಂದ ಬಂದಮೇಲೆ ಸತತವಾಗಿ ನಾನು ಈ ದಸರಾನ ನೋಡ್ಕೊಂಡು ಬರ್ತಾಯಿದ್ದೀನಿ ಮೈಸೂರಲ್ಲಿ. ಅವತ್ತಿನ ಕಾಲ ಇದು ದಸರಕ್ಕೂ ಇವತ್ತಿನ ಕಾಲದಲ್ಲಿರೋ ದಸರಕ್ಕೂ ತುಂಬ ಬದಲಾವಣೆಗಳಿದೆ. ಅವತ್ತು ನಮ್ಮಪ್ಪ ಹೇಳ್ತಿದ್ರು, ಹಿಂಗೆ ಆನೆ ಮೇಲೆ ಮಹಾರಾಜರು ಹೋಗ್ತಾರೆ, ಬನ್ನಿ ಮಂಟಪನ ಪೂಜೆ ಮಾಡ್ತಿದ್ರು ಅಂತ ಅವತ್ತಿನ ಕಾಲದಲ್ಲಿ ಹೇಳ್ತಿದ್ರು. ಬಟ್ ಇವತ್ತಿನ ಕಾಲದಲ್ಲಿ ಡಿಜಿಟಲ್ ದಸರಾ ಆಗಿದೆ. ಡಿಜಿಟಲ್ ದಸರಾ ಒಂದು ರೀತಿ ತುಂಬ ಸೊಗಸಾಗಿದೆ ನೋಡೋದಕ್ಕೆ, ಒಂದು ರೀತಿ ಹಳೆ ಸಂಪ್ರದಾಯಗಳನ್ನ ಎಲ್ಲೋ ಒಂದು ಕಡೆ ಕಡಿಮೆ ಮಾಡ್ಕೊಳ್ತಿದ್ದೀವಿ ಅಂತ ಅನ್ನಿಸ್ತೈತೆ. ಬಟ್ ಹಳೆ ಸಂಪ್ರದಾಯನೂ ನಾವು ಮರಿಬಾರ್ದು, ಮತ್ತು ಡಿಜಿಟಲ್ ಬಗ್ಗೆನೂ ನಾವು ಮುಂದೆ ಹೋಗಬೇಕು. ಹಾಗೆ ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನೋ ರೀತಿ ತುಂಬ ಸೊಗಸಾಗಿ ಬರ್ತಿದೆ. ಇದರಲ್ಲಿ ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಅವರ ಒಂದು ಒಂದು ಅವರ ಒಂದು ಪ್ರವೃತ್ತಿನ, ಅಂದರೆ ಅವರ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ಚೇಂಜಸ್ ಮಾಡ್ತಾರೆ. ಆ ಚೇಂಜಸ್ ಆಗಬಾರ್ದು. ಏನು ತಲಾಂತಲಾಂತರದಿಂದ ಸಂಪ್ರದಾಯಗಳು ನಡ್ಕೊಂಬರ್ತಿತ್ತು ಮೈಸೂರು ದಸರಾದ ಬಗ್ಗೆ. ಮೈಸೂರು ದಸರಾ ಅಂದರೆ ಇಡೀ ವಿಶ್ವವಿಖ್ಯಾತವಾಗಿದೆ. ಆ ವಿಶ್ವವಿಖ್ಯಾತನ ಇನ್ನೂ ಒಂದು ಸಂಪ್ರದಾಯಮಯ ವಿಶ್ವವಿಖ್ಯಾತ ಮಾಡಬೇಕು ವಿನಃ ಅದನ್ನು ಮೈಸೂರು ದಸರಾ ಒಂದು ಅದ್ರ ಬಗ್ಗೆ ನಾಲ್ಕೈದು ಜನ ಮಾತಾಡಬಾರ್ದು ಕೆಟ್ಟದಾಗಿ ಅನ್ನೋ ರೀತಿ ಮಾಡಬಾರ್ದು, ಯಾವುದೇ ರಾಜಕಾರಣಿಗಳಾಗಲಿ ಯಾವುದೇ ಪಕ್ಷ ಆಗಲಿ. ಇದು ದಸರಾ ಅನ್ನೋದು ಒಂದು ನಮಗೊಂದು ಮೈಸೂರಿನ ಒಂದು ಸಾಂಸ್ಕೃತಿಕ ನಗರ. ಆ ಸಾಂಸ್ಕೃತಿಕ ನಗರ ಏನು ಇದು ಹೇಳುತ್ತೆ, ಈ ದಸರಾದಿಂದನೇ ನಮಗೆ ಕೆಲವೊಂದು ಮೈಸೂರು ಅಂದರೆ ಮೈಸೂರು ದಸರಾ, ಮೈಸೂರು ಅರಮನೆ, ಮೈಸೂರು ರಾಜರು, ಮೈಸೂರು ಸಂಸ್ಕೃತಿ ಅದನ್ನು ಇಡೀ ಒಂದು ವಿಶ್ವದಲ್ಲೇ ತೋರಿಸುತ್ತೆ. ಇದ್ರ ಬಗ್ಗೆ ನಾವು ಇನ್ನೂ ಮುತುವರ್ಜಿ ವಹಿಸಿ ಇದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ವಿನಃ ಇದ್ರ ಬಗ್ಗೆ ನಾವು ಇದಕ್ಕೆ ರಾಜಕೀಯ ತರೋದು, ಅವ್ರನ್ನೂ ಕರಿಬಾರ್ದು ಇವ್ರನ್ನೂ ಕರಿಬಾರ್ದು ಅಂತ ಅಂದ್ಬಿಟ್ಟು ರಾಜಕೀಯ ತಂದು ಈ ದಸರಕ್ಕೆ ಒಂದು ಕಳಂಕ ತರಬಾರ್ದು ಅನ್ನೋದು ನನ್ನದೊಂದು ಅಭಿಪ್ರಾಯ. ಹಾಗೆ ದಸರಾ ಅನ್ನೋದು ಒಂದು ಹಬ್ಬ. ನಮ್ಮ ಮೈಸೂರು ರಾಜ್ಯ ಇತ್ತು ಅವಾಗ. ಆ ರಾಜ್ಯದಲ್ಲಿ ಒಂದು ಹಬ್ಬ ಅಂದರೆ ದಸರಾ. ದಸರಾ ಹಬ್ಬನೇ ತುಂಬ ಅತಿ ದೊಡ್ಡ ಹಬ್ಬವಾಗಿತ್ತು. ಮಹಾರಾಜರು ಅವಾಗೆಲ್ಲ ಅವ್ರೇನು ಸಂಪ್ರದಾಯ ಇದು ಯೂಸ್ ಮಾಡ್ತಿದ್ರು, ಬಳಕೆ ಮಾಡ್ತಿದ್ರು, ಕತ್ತಿ, ಗುರಾಣಿ ಇವೆಲ್ಲನೂ ಪೂಜೆ ಮಾಡಿ ಅದಕ್ಕೆ ಒಂದು ಪೂಜೆ ಸಲ್ಲಿಸುವಂಥ ಒಂದು ದಿನ ಆಗ್ತಿತ್ತು. ಮತ್ತು ಅದನ್ನು ಸಂಭ್ರಮದಿಂದ ಆಚರಿಸಿ ಅದಕ್ಕೆ ಹೋಗಿ ಬನ್ನಿ ಮಂಟಪ ಏನಿದೆ ಅದು ಆನೆ ಮೇಲೆ ಹೋಗಿ ಪೂಜೆ ಮಾಡಿ ಇದೆಲ್ಲ ಮಾಡೋದು ಒಂದು ಸಂಪ್ರದಾಯ. ಇದನ್ನು ನಾವು ಹಿಂದೆ ನಮ್ಮ ತಂದೆಯವರು ನಮ್ಗೆ ಇದನ್ನು ಒಂದು ಹೇಳೋರು, ಕತೆ ರೀತಿ ರೂಪದಲ್ಲಿ ಹೇಳೋರು. ಬಟ್ ಇವಾಗ ಆ ಕತೆ ರೂಪದಲ್ಲಿ ಮಹಾರಾಜರು ಇವಾಗಿಲ್ಲ, ಅದ್ರ ಬದಲಿಗೆ ನಮ್ಮ ತಾಯಿ ಚಾಮುಂಡೇಶ್ವರನ ಕೂರಿಸ್ಕೊಂಡು ಹೋಗ್ತಿದ್ದಾರೆ. ಇದು ಒಂದು ಒಳ್ಳೆಯ ವಿಚಾರ. ಆರ್ಮಿಲಿ ದಸರಾ ಅಂತಂದರೆ ಹೇಗಿರುತ್ತೆ ಅಂತಂದರೆ, ನಾವು ಏನು ಯೂಸ್ ಮಾಡ್ತೀವಿ, ಬಳಕೆ ಮಾಡ್ತೀವಿ, ಆರ್ಮಿ ವೆಹಿಕಲ್ ಆಗ್ಬೋದು, ಗನ್ಸ್ ಆಗ್ಬೋದು, ಬುಲೆಟ್ಸ್ ಆಗ್ಬೋದು, ನಾವೇನು ಪ್ರತಿಯೊಂದು ಆರ್ಮಿ ಬಳಕೆ ಮಾಡ್ತೀವಿ ಅದನ್ನು ಈ ಆಯುಧ ಪೂಜೆ ಅನ್ನೋದೇನಿದೆ, ಆಯುಧ ಪೂಜೆಯಲ್ಲಿ ಆಯುಧ ಅಂದರೆ ನಾವು ಯೂಸ್ ಮಾಡುವಂಥ ಒಂದು ಆಯುಧನ ವರ್ಷಕ್ಕೆ ಒಂದು ಸಲ ಅದನ್ನು ತೊಳೆದು ಒರೆಸಿ ಅದಕ್ಕೆ ಒಂದು ಪೂಜೆ ಮಾಡಬೇಕು ಅನ್ನೋದು ಒಂದು ಸಂಪ್ರದಾಯ. ಆ ಸಂಪ್ರದಾಯನ ನಮ್ಮ ಆರ್ಮಿಲೂ ಸಹ ಮಾಡ್ಕೊಂಡು ಬರ್ತಿದ್ದೀವಿ, ಮಾಡ್ಕೊಂಡು ಬರ್ತಿದ್ದೋ, ಇವಾಗಲೂ ಮಾಡ್ತಾ ಇದ್ದಾರೆ. ಅದು ಒಂದು ನಮಗೆ ಹಬ್ಬದ ರೀತಿಯಲ್ಲಿ ಮಾಡ್ತಿದ್ದೋ. ನಾವು ಬೆಳಗ್ಗೆನೇ ಎಲ್ಲ ಗಾಡಿಗಳೆಲ್ಲ ತೊಳೆದು ಮತ್ತು ನಮ್ಮ ಗನ್ಸೆಲ್ಲ ಒರೆಸಿ ಅವೆಲ್ಲ ವೆಪನ್ಸ್ ಪೂಜೆ, ಗಾಡಿ ಪೂಜೆ ಪ್ರತಿಯೊಂದು ಮಾಡಿ ಅವತ್ತು ನಮಗೆ ಒಂದು ರಜಾ ರೀತಿ ಇರ್ತಿತ್ತು. ತದಾ ರೀತಿಯಲ್ಲಿ ಇವಾಗಲೂ ಸಹ ಆರ್ಮಿಲೂ ಸಹ ಅದೇ ಮಾಡ್ತಿದ್ದಾರೆ. ನಮ್ಮ ಆರ್ಮಿಲಿ ಅಂತ ಬಂದರೆ ಅದು ಸಂಪ್ರದಾಯ ಏನು ನಡೀತಿತ್ತು ಹಿಂದೆ ಅದೇ ಥರ ನಡೀತಿದೆ. ಬಟ್ ಇಲ್ಲಿ ಸ್ವಲ್ಪ ಚೇಂಜಸ್ಸು ಅಂತ ಅನ್ನಿಸ್ತಿದೆ ನನಗೆ. ಏಕೆ ಅಂತಂದರೆ ದಿನ ಬೆಳಗಾದರೆ ಟಿ ವಿಲಿ ಆಗ್ಬೋದು, ಇಲ್ಲ ಪೇಪರಲ್ಲಿ ಆಗ್ಬೋದು, ದಸರಾ ಅವ್ರು ಉದ್ಘಾಟನೆ ಮಾಡಬೇಕು, ಇವರು ಉದ್ಘಾಟನೆ ಮಾಡಬೇಕು, ಇವ್ರು ಮಾಡಬಾರ್ದು, ಅವ್ರು ಮಾಡಬಾರ್ದು, ಬರೀ ಇದೇ ಬರ್ತಿದೆ. ಇದು ನೋಡಿ ದಸರಾನೇ ಒಂದು ಇದೇ ರೀತಿಲಿ ಒಂದು ಫೇಮಸ್ ಆಗಿದೆ ಅನ್ನೋ ರೀತಿ ಕಾಣಿಸ್ತಿದೆ. ಬಟ್ ಇದಾಗಬಾರ್ದು, ಇದೇನು ಆಗ್ತಿದೆ ಇದನ್ನು ಎಲ್ಲ ರಾಜಕೀಯ ಪಕ್ಷದವರು ಸರಿಪಡಿಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.